ನಮಸ್ಕಾರ ಎಲ್ರಿಗೂ. ಮೊದಲನೇದಾಗಿ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. Forty five cinema, forty five ಅಂದ್ರೆ ಏನು ಅಂತ ಇವತ್ತಿಗೂ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಪೋಸ್ಟರಲ್ಲಿ ನಂದಿ ಒಂದು ಸಿಂಬಲ್ ಇದೆ, ಜೊತೆಗೆ ಮೂರು ಜನ ಆ್ಯಕ್ಟರ್ಸ್ ಇದ್ದಾರೆ. ಮೂರು ಜನ ಆ್ಯಕ್ಟರ್ಸ್ ಯಾರು ಇವರು ಅಂತ ಹೇಳಿದ್ರೆ, ಇಬ್ರು ಆ್ಯಕ್ಟರ್ಸ್ ನಮ್ಮ ಚೈಲ್ಡ್ಹುಡ್ ಮಾಡಿದವರು, ಒಂದು ಉಪ್ಪಿ ಸರ್, ಒಂದು ಶಿವಣ್ಣ. ಜೊತೆಗೆ ಇವತ್ತಿನ ದಿವಸ ರಾಜ್ ಬಿ ಶೆಟ್ಟಿ ಅವರು, ಅವರು ಕೂಡ ಆ್ಯಕ್ಟರ್ ಆಗಿ ಇವತ್ತು ತುಂಬ ಡಿಫ್ರೆಂಟ್ ಸಿನಿಮಾಗಳು ಮಾಡಿ ಆ, ಬೇರೆ ಭಾಷೆಗಳಲ್ಲೂ ನಮ್ಮನ್ನೆಲ್ಲ ಎಂಟರ್ಟೈನ್ ಮಾಡೋದು ಆ್ಯಕ್ಟರು. ಸೊ ಮೂರು ಜನ ಆ್ಯಕ್ಟರ್ಸು ಮೂರ್ ಒಂದು ಒಳ್ಳೆ ಸಿನಿಮಾ ಬಂದಾಗ, ಅದ್ರ ಜೊತೆಗೆ ಅರ್ಜುನ್ ಸರ್, ಯಾಕಂದ್ರೆ ತುಂಬ ಅದ್ಭುತವಾಗಿ ಹಾಡುಗಳನ್ನ ಕೊಟ್ಟಿರೋ ನಮ್ಮ magical composer Arjun sir. So ಅವ್ರು ಡೈರೆಕ್ಟ್ ಆಗ್ತಾರೆ ಅಂದಾಗ ಪ್ರತಿಯೊಬ್ಬರಿಗೂ ಒಂದು ಆಡಿಯನ್ಸ್ ಆಗಲಿ ಇಲ್ಲ ಆರ್ಟಿಸ್ಟ್ ಆಗಲಿ ಯಾರಿಗಾರು ಒಂದು ಡೌಟ್ ಇರುತ್ತೆ, ಲೈಕ್ ಏನು ಮಾಡ್ತಾರೆ ಅಂತ. ಜನರಲ್ ಆಗಿ ನಾನು ಕೇಳಿದಾಗ ಒಂದು ನಾಲ್ಕು ಜನ ಇಂಡಸ್ಟ್ರಿ ಡಿಸ್ಕಷನ್ ನಡೆಯುತ್ತೆ. ಡಿಸ್ಕಷನ್ ನಡೆದಾಗ ಎಲ್ಲರೂ ಹೇಳ್ತಾ ಇದ್ದಾರೆ ಡೈರೆಕ್ಟರ್ಸು, ಅರ್ಜುನ್ ಸರ್ ಒಂದು ಕತೆ ಮಾಡ್ಕೊಂಡಿದ್ರೆ ದೇವರಣ್ಣ ಅದು ಹೆಂಗ್ ಮಾಡಿದಾರೆ ಗೊತ್ತಿಲ್ಲ, ಕ್ರೇಜಿಯಾಗಿ ಮಾಡಿದಾರೆ, ನಮಗೂ ಆ ಥರ ಥಾಟ್ಸೇ ಹೊಳ್ದಿಲ್ಲ ಅಂತ ಹೇಳ್ತಾರೆ. ತುಂಬಾ ಕಡೆ ಕೇಳ್ಪಟ್ಟೆ. ಜೊತೆಗೆ ಇವತ್ತು ಟೀಸರ್ ಒಂದು ಚಿಕ್ಕ ಮೋಷನ್ ಗ್ಲಿಮ್ಸ್ ಏನ್ ನೋಡಿದಾಗ ಶಿವಣ್ಣ ಅವ್ರ ಬೈಕಲ್ಲಿ ಬರ್ತಾರೆ, ಕೈಯಲ್ಲಿ ರುದ್ರಾಕ್ಷಿ ಇರುತ್ತೆ, ಆ ಬೈಕ್ ಮುಂದೆ ಗನ್ನು ತ್ರಿಶೂಲ ತರ ಬರುತ್ತೆ. ಸೊ ಅಲ್ಲಿ ಏನೋ ಒಳಗಡೆ ಇದೆ ಅಂತ ಅನ್ಸುತ್ತೆ. ಯಾಕಂದ್ರೆ ಉಪ್ಪಿ ಸರ್ ಕಾಸ್ಟ್ಯೂಮು ಲುಕ್ಕು ಒಂದು ಡೆವಿಲ್ ಫೀಲ್ ಇದ್ರೆ, ಶಿವಣ್ಣದೇನೋ ಒಂಥರ ಗಾಡ್ ಫೀಲ್ ಅಲ್ಲಿ ಬರ್ತಾರೆ. ಸೊ ಎಕ್ಸೈಟಿಂಗ್ ಆಗಿದೆ. ಖುಷಿ ಏನು ಅಂತ ಹೇಳಿದ್ರೆ, ನಮ್ಮ ಕನ್ನಡ ಸಿನಿಮಾ ಇದು ಸುಮ್ಮನೆ ನಮ್ಮ ಕನ್ನಡ ಸಿನಿಮಾ ಅಂತ ಹೇಳೋದಲ್ಲ, ಒಳ್ಳೊಳ್ಳೆ ಸಿನಿಮಾಗಳು ಬಂದಾಗ ಏನಾಗುತ್ತೆ ಅಂದ್ರೆ ನಮ್ಮ ಯಂಗ್ ಆಕ್ಟರ್ಸ್ಗೆ ಒಂದು ದೊಡ್ಡ ಪ್ಲಾಟ್ಫಾರ್ಮ್ ಸಿಗುತ್ತೆ. ಒಂದು ಒಳ್ಳೆ ಸಿನಿಮಾ ತುಂಬಾ ದೊಡ್ಡ ರೀತಿಲಿ ಇಡೀ ಇಂಡಿಯಾ ಪೂರ್ತಿ ಸೌಂಡ್ ಮಾಡಿದಾಗ ಬೇರೆ ಬೇರೆ ಬಿಸ್ನೆಸ್ ಪ್ಲಾಟ್ಫಾರ್ಮ್ಸ್ ತುಂಬಾ ಇಂಟ್ರೆಸ್ಟೆಡ್ ಇರುತ್ತೆ ಕನ್ನಡ ಸಿನಿಮಾದಲ್ಲಿ. ಸೊ ಫಾರ್ಟಿ ಫೈವ್ ಸಿನಿಮಾ ಅದನ್ನ ಮಾಡುತ್ತೆ ಅಂತ ಹೇಳಿದೀನಿ. ಸೊ ನಾನೊಬ್ಬ ಫ್ಯಾನ್ ಆಗಿ ಇಲ್ಲಿ ಬಂದೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ, ಉಪ್ಪಿ ಸರ್ ಫ್ಯಾನ್ ಆಗಿ, ಶಿವಣ್ಣ ಫ್ಯಾನ್ ಆಗಿ ಎಲ್ಲರಿಗೂ. ಸೊ ಕೊನೆಯದಾಗಿ ಹೇಳ್ಬೇಕಂದ್ರೆ ಒಳ್ಳೊಳ್ಳೆ ಟೆಕ್ನಿಷಿಯನ್ಸ್ ಕೂಡ ಇದ್ದಾರೆ ಇಲ್ಲಿ. ರವಿ ಅವರ ಮಾಸ್ಟರ್ ಆಗ್ಬೋದು, ನಮ್ಮ ಡಿ ಒ ಪಿ ಸರ್ ಆಗ್ಬೋದು, ಎಲ್ಲರೂ ಸೇರಿರೋದ್ರಿಂದ ಇದರಲ್ಲಿ I think we have great set of actors and great technicians. ಜೊತೆಗೆ ರಮೇಶ್ ಅಣ್ಣ ಬಗ್ಗೆ ನಾನು ಮಾತಾಡಲೇಬೇಕು. ಯಾಕಂದ್ರೆ ನಾವು ಯಾವಾಗಲೂ ಒಂದು ನನ್ ನನ್ಗೆ ಏನ್ ಅನ್ಸದಂದ್ರೆ, ಒಬ್ಬ ಒಳ್ಳೆ ಪ್ರೊಡ್ಯೂಸರ್ ಯಾರು ಅಂತ ಅನ್ಸಿದ್ರೆ ಯಾವತ್ತು ಮಾರ್ಕೆಟ್ ನೋಡಬಾರ್ದು. ಪ್ರೀವಿಯಸ್ ಸಿನಿಮಾ ಇದಾಗಿದೆ, ಇಷ್ಟಕ್ಕೆ ಮಾಡೋಣ, ಅದು ಮೀರಿ ಈ ಕತೆ ಇದಿದೆ, ಇದು ನನ್ನ ವಿಷನ್, ಇವ್ರು ಏನೋ ಯೋಚನೆ ಮಾಡ್ತಾರೆ ಅಂದ್ಬಿಟ್ಟು ಒಂದು ವಿಷನ್ ನಂಬಿ ಮಾಡೋಂಥ ಪ್ರೊಡ್ಯೂಸರ್ ನಿಜವಾಗ್ಲೂ ತುಂಬಾ ಇಂಪಾರ್ಟೆಂಟು. ಸೊ ರಮೇಶ್ ಅಣ್ಣ ನನ್ನ ನನ್ನ ಪ್ರಕಾರದಲ್ಲಿ ಲಿಸ್ಟಲ್ಲಿ ಫಸ್ಟ್ ಹೆಸರು ರಮೇಶ್ ಅಣ್ಣಂದೇ ಬರುತ್ತೆ ಅನ್ಸುತ್ತೆ. ಯಾಕಂದ್ರೆ ಯಾವತ್ತು ಆಕ್ಟರ್ ನೋಡಿ ಹೊಸಬ್ರಾಗ್ಲಿ ಇವರಾಗ್ಲಿ ಅಂತ ಕ್ಯಾಲ್ಕುಲೇಟ್ ಮಾಡ್ತಾರೆ, ಸಿನಿಮಾ ನಂಬಿ ಮಾಡೋಂಥ ಪ್ರೊಡ್ಯೂಸರು ನಮಗ್ ಬೇಕು. ಅವರು ಪ್ರತಿಯೊಬ್ಬ ಆಕ್ಟರ್ ಆಸ್ತಿ ಅಂತ ಹೇಳಕ್ ಇಷ್ಟಪಡ್ತೀನಿ ಪ್ರೊಡ್ಯೂಸರ್. ಸೊ ನನ್ನ ಕಡೆಯಿಂದ ಇಡೀ ಫಾರ್ಟಿ ಫೈವ್ ತಂಡಕ್ಕೆ ಬೆಸ್ಟ್ ವಿಶಸ್ ತಿಳಿಸ್ತಾ, ಈ ಸಿನಿಮಾ ನಿಜವಾಗ್ಲೂ ತುಂಬಾ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಗಲಿ. ಮುಂದೆ ನಾವು ಸಾಂಗ್ ಟ್ರೈಲರ್ ಕಾಯ್ತಾ ಇರ್ತೀವಿ ಅಂತ ಹೇಳ್ತೀನಿ. Thank you ಎಲ್ಲರಿಗೂ.